ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ Sutta Muttalu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಸಾಹತುಶಾಹಿ ಹಳಿಗಳ ಮೂಲಕ ಉಗಿ ಇಂಜಿನ್ಗಳು ಉಬ್ಬುವುದರಿಂದ ಹಿಡಿದು ಹೈ ಸ್ಪೀಡ್ ಕಾರಿಡಾರ್ನಲ್ಲಿ ಉರಿಯುತ್ತಿರುವ ಬುಲೆಟ್ ರೈಲುಗಳವರೆಗೆ ಭಾರತೀಯ ರೈಲ್ವೆ ತುಂಬ ದೂರ ಬೆಳೆದಿದೆ. ಒಂದು ಕಾಲದಲ್ಲಿ ಬ್ರಿಟಿಷ್ ಪರಂಪರೆಯ ಸಂಕೇತವಾಗಿದ್ದ ಇದು ಇಂದು ಭಾರತದ ಪ್ರಗತಿಯನ್ನು ಚಾಲನೆ ಮಾಡುವ ಇಂಜಿನ್ ಆಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಅಥವಾ ಗುಜರಾತ್ನಿಂದ ಅಸ್ಸಾಂಗೆ ಪ್ರಯಾಣ ಮಾಡಲಿಕ್ಕೆ ಯಾರು ಬಯಸ್ತಾರೋ ಅವರ ಮೊದಲನೇ ಆಯ್ಕೆ ಭಾರತೀಯ ರೈಲ್ವೆ ಆಗಿರುತ್ತೆ. ಭಾರತೀಯ ರೈಲ್ವೆ ಎಕ್ಸ್ಪ್ರೆಸ್, ಪ್ಯಾಸೆಂಜರ್ ಮತ್ತು ಸಬರ್ಬನ್ ರೈಲುಗಳ ವಿವಿಧ ವರ್ಗಗಳನ್ನು ನಡೆಸುತ್ತೆ, ಆರ್ಥಿಕತೆಗೆ ಶಕ್ತಿ ತುಂಬುತ್ತೆ ಮತ್ತು ವಿಶ್ವ ದರ್ಜೆಯ ತಂತ್ರಜ್ಞಾನವನ್ನು ಇದು ಅಳವಡಿಸ್ಕೊಳ್ಳಿಕ್ಕೆ ಇತ್ತೀಚೆಗೆ ವಿಶ್ವಕ್ಕೆ ತೆರೆದುಕೊಳ್ತಾ ಇದೆ. ಈ ವಿಡಿಯೋದಲ್ಲಿ ಬೃಹತ್ ಮೂಲಸೌಕರ್ಯಗಳ ನವೀಕರಣಗಳು, ಹಸಿರಿಂಧನ ಬದಲಾವಣೆಗಳು, ಸ್ಮಾರ್ಟ್ ನಿಲ್ದಾಣಗಳು ಮತ್ತು ದಾಖಲೆ ಮುರಿಯುವ ಬೆಳವಣಿಗೆಯ ಮೂಲಕ ಭಾರತೀಯ ರೈಲ್ವೆ ಹೇಗೆ ರೂಪಾಂತರಗೊಳ್ತದೆ ಅನ್ನೋದನ್ನು ನಾವು ನೋಡೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಭಾರತೀಯ ರೈಲ್ವೆ ಇತಿಹಾಸ 165 ವರ್ಷಗಳಿಗಿಂತ ಹೆಚ್ಚು. ಭಾರತದಲ್ಲಿ ಮೊದಲ ಪ್ರಯಾಣಿಕ ರೈಲು ಬಾಂಬೆಯ ಬೋರಿಬಂದರ್ ನಿಲ್ದಾಣದಿಂದ ಥಾಣೆಗೆ 34 ಕಿಲೋಮೀಟರ್ ಪ್ರಯಾಣ ಮಾಡುತ್ತೆ. ಈ ರೈಲನ್ನು ಸಾಹೇಬ್ ಸಿಂಧ್ ಮತ್ತು ಸುಲ್ತಾನ್ ಎಂಬ 3 ಲೋಕೋಮೋಟಿವ್ಸ್ ನಿರ್ವಹಣೆ ಮಾಡ್ತಾಯಿದ್ವು. ಇದು 13 ಬೋಗಿಗಳನ್ನು ಹೊಂದಿದ್ದು 400 ಪ್ರಯಾಣಿಕರು ಇದರಲ್ಲಿ ಪ್ರಯಾಣ ಮಾಡಿದರು. ಈ ರೈಲು ಜಾಲವನ್ನು ಗ್ರೇಟ್ ಇಂಡಿಯನ್ ಪೆನಿನ್ಸುಲರ್ ರೈಲ್ವೆ ಅಂದರೆ GIPR ಮತ್ತು ಈಸ್ಟ್ ಇಂಡಿಯಾ ಕಂಪನಿಯ ಮೈತ್ರಿಕೂಟ ಜಂಟಿಯಾಗಿ ನಿರ್ಮಾಣ ಮಾಡಿದ್ವು. ಇದರ ಯಶಸ್ಸಿನ ನಂತರ ಪೂರ್ವ ಭಾರತದಲ್ಲಿ 1854ರಲ್ಲಿ ಮತ್ತು ದಕ್ಷಿಣ ಭಾರತದಲ್ಲಿ 1856ರಲ್ಲಿ ರೈಲ್ವೆನ ಪ್ರಾರಂಭ ಮಾಡಲಾಯಿತು. 1864ರಲ್ಲಿ ಕಲ್ಕತ್ತಾ ಮತ್ತು ದೆಹಲಿ ಮಾರ್ಗ, 1867ರಲ್ಲಿ ಅಲಹಾಬಾದ್ ಮತ್ತು ಜಬಲ್ಪುರ್ ಮಾರ್ಗ ಪ್ರಾರಂಭ ಆಯಿತು. 1947ರಲ್ಲಿ ಬ್ರಿಟಿಷರ ನಿರ್ಗಮನದೊಂದಿಗೆ ದೇಶ ಎರಡು ಭಾಗ ಆದಾಗ ಇದು ರೈಲ್ವೆ ಮೇಲೆ ಕೂಡ ಪರಿಣಾಮ ಬೀರುತ್ತೆ. ಏಕೆಂದರೆ ಸುಮಾರು 40% ರೈಲ್ವೆ ಜಾಲ ಹೊಸದಾಗಿ ರಚನೆ ಮಾಡಿದ್ದ ಪಾಕಿಸ್ತಾನಕ್ಕೆ ಹೋಗಿತ್ತು. 1947ರಲ್ಲಿ ಭಾರತದಲ್ಲಿ ಒಟ್ಟು 42 ರೈಲು ವ್ಯವಸ್ಥೆಗಳಿದ್ವು. 1979ರಲ್ಲಿ ರೈಲ್ವೆ ಎಲೆಕ್ಟ್ರಿಫಿಕೇಷನ್ಗೋಸ್ಕರ ಕೇಂದ್ರ ಸಂಸ್ಥೆ ರಚನೆ ಆಗುತ್ತೆ. ಇದರ ನಂತರ ರೈಲ್ವೆ ಮಾರ್ಗಗಳ ಎಲೆಕ್ಟ್ರಿಫಿಕೇಷನ್ ಸ್ಟಾರ್ಟ್ ಆಗುತ್ತೆ. ಭಾರತೀಯ ರೈಲ್ವೆ ಜಾಲವನ್ನು 16 ವಲಯಗಳನ್ನಾಗಿ ವಿಂಗಡಣೆ ಮಾಡಿದ್ದಾರೆ. ವಲಯಗಳನ್ನು ವಿಭಾಗಗಳನ್ನಾಗಿ ವಿಂಗಡಣೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಭಾರತದಲ್ಲಿ 69 ವಿಭಾಗಗಳಿದ್ದಾವೆ. ಪ್ರತಿಯೊಂದು ವಲಯ ಕೂಡ ತನ್ನದೇ ಆದ ಪ್ರಧಾನ ಕಚೇರಿಯನ್ನು ಹೊಂದಿದೆ. 1990ರ ದಶಕದಲ್ಲಿ 738 ಕಿಲೋಮೀಟರ್ ಉದ್ದದ ಕೊಂಕಣ ರೈಲ್ವೆ ಪ್ರಾರಂಭ ಆಗುತ್ತೆ. ಇದು ಭಾರತದ ಪಶ್ಚಿಮ ಕರಾವಳಿಯನ್ನು ದೇಶದ ಉಳಿದ ಭಾಗಗಳಿಗೆ ಸಂಪರ್ಕಿಸುತ್ತೆ. ದಿಬ್ರುಗಢದಿಂದ ಕನ್ಯಾಕುಮಾರಿ ಹೋಗೋ ವಿವೇಕ್ ಎಕ್ಸ್ಪ್ರೆಸ್ ಭಾರತದ ಅತಿ ಉದ್ದದ ರೈಲು ಪ್ರಯಾಣ ಆಗಿದೆ. ಇದು 9 ರಾಜ್ಯಗಳ ಮೂಲಕ ಹಾದು ಹೋಗುತ್ತೆ. 4189 ಕಿಲೋಮೀಟರ್ ಪ್ರಯಾಣವನ್ನು ಇದು ಪೂರ್ಣಗೊಳಿಸುತ್ತೆ.
1986ರಲ್ಲಿ ಭಾರತೀಯ ರೈಲ್ವೆ ನ್ಯೂ ಡೆಲ್ಲಿನಲ್ಲಿ ಕಂಪ್ಯೂಟರೈಸ್ಡ್ ಟಿಕೆಟ್ ಮತ್ತು ರಿಸರ್ವೇಷನ್ನ ಸ್ಟಾರ್ಟ್ ಮಾಡುತ್ತೆ. ಮತ್ತು ಅದು ನಿಧಾನವಾಗಿ ಮದ್ರಾಸ್, ಬಾಂಬೆ ಮತ್ತು ಕಲ್ಕತ್ತಾದಲ್ಲಿ ಪರಿಚಯ ಮಾಡ್ತಾರೆ. 1995ರಲ್ಲಿ ದೇಶದಾದ್ಯಂತ ಇದನ್ನು ವಿಸ್ತರಣೆ ಮಾಡ್ತಾರೆ. ಡಿಸೆಂಬರ್ 1994ರಲ್ಲಿ ದೂರವಾಣಿ ಆಧಾರಿತ ಫೋನ್ ವಿಚಾರಣೆ IVRSನ್ನು ರೈಲ್ವೆ ಪರಿಚಯ ಮಾಡುತ್ತೆ. 2002ರಲ್ಲಿ ಭಾರತೀಯ ರೈಲ್ವೆ IRCTC ವ್ಯವಸ್ಥೆ ಮೂಲಕ ಆನ್ಲೈನ್ ರಿಸರ್ವೇಷನ್ ಮತ್ತು ಟಿಕೆಟನ್ನು ಪ್ರಾರಂಭ ಮಾಡುತ್ತೆ. 2024ರ ಆಗಸ್ಟ್ ಡೇಟಾ ಪ್ರಕಾರ ಭಾರತೀಯ ರೈಲ್ವೆ 1,35,217 ಕಿಲೋಮೀಟರ್ ಉದ್ದದ ರೈಲ್ವೆ ಟ್ರ್ಯಾಕ್ನ ಹೊಂದಿದೆ. ಅದರಲ್ಲಿ 1,09,748 ಕಿಲೋಮೀಟರ್ ರನ್ನಿಂಗ್ ಟ್ರ್ಯಾಕನ್ನು ಹೊಂದಿದೆ. ಇದು 13,198 ಪ್ರಯಾಣಿಕ ರೈಲುಗಳನ್ನು ಹೊಂದಿದ್ದು 7,325 ನಿಲ್ದಾಣಗಳನ್ನು ಒಳಗೊಂಡಿದೆ. ಭಾರತೀಯ ರೈಲ್ವೆಲಿ ಒಟ್ಟು 17 ಲಕ್ಷ ಜನ ಕೆಲಸ ಮಾಡ್ತಾರೆ. ಇದು ವಿಶ್ವದ 7ನೇ ಅತಿ ದೊಡ್ಡ ಎಂಪ್ಲಾಯರ್. 8,479 ಸರಕು ರೈಲುಗಳನ್ನು ಹೊಂದಿರೋ ಭಾರತೀಯ ರೈಲ್ವೆ ವಿಶ್ವದ 4ನೇ ಅತಿ ದೊಡ್ಡ ರೈಲ್ವೆ ಜಾಲ. ತನ್ನ ಮೇಕ್ ಇನ್ India ಕಾನ್ಸೆಪ್ಟ್ ಅಡಿಯಲ್ಲಿ 2019ರಲ್ಲಿ ಭಾರತ ತನ್ನ ಮೊದಲ ಸ್ವದೇಶಿ ಇಂಜಿನ್ ರಹಿತ ಅರೆ ಹೈ ಸ್ಪೀಡ್ ರೈಲು ವಂದೇ ಭಾರತ್ ಎಕ್ಸ್ಪ್ರೆಸ್ನ ಪ್ರಾರಂಭ ಮಾಡುತ್ತೆ. 2025ರ ಜನವರಿ ವೇಳೆಗೆ ಭಾರತೀಯ ರೈಲ್ವೆ ದೇಶದಾದ್ಯಂತ 136 ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳನ್ನು ನಿರ್ವಹಣೆ ಮಾಡ್ತಾ ಇದೆ. ಆಧುನಿಕ ಸೌಲಭ್ಯಗಳಾದಂತಹ automatic doors, onboard wifi system, GPS ಬೆಸ್ಟನ್ನು ಹೊಂದಿರತಕ್ಕಂಥ ಈ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲುಗಳು ಭಾರತೀಯ ರೈಲ್ವೆಯ ಬದಲಾವಣೆಯ ದ್ಯೋತಕ ಅಂತಲೇ ಹೇಳ್ಬೋದು. ವೀಕ್ಷಕರೇ, 2020ರಲ್ಲಿ ಕೋವಿಡ್ ಅನ್ನೋ ಸಾಂಕ್ರಾಮಿಕ ರೋಗ ಇಡೀ ದೇಶ ಮತ್ತು ಜಗತ್ತನ್ನು ಬೆಚ್ಚಿ ಬೀಳಿಸಿದಾಗ ಈ ರೈಲ್ವೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಭಾರತೀಯ ರೈಲ್ವೆ ತನ್ನ ಆಪರೇಷನ್ನ ಸ್ಟಾಪ್ ಮಾಡಿತ್ತು. ಅಂದರೆ ಕಂಪ್ಲೀಟಾಗಿ ನಿಂತೋಗಿತ್ತಂತಲ್ಲ, ಅಂಥ ಪ್ಯಾಂಡೆಮಿಕ್ ಟೈಮಲ್ಲೂ ಕೂಡ ಭಾರತೀಯ ರೈಲ್ವೆ ದೇಶಕ್ಕೆ ಕೊಡುಗೆ ನೀಡ್ತಾನೆ ಇತ್ತು. ರೈಲ್ವೆ ತನ್ನ 5,601 ಬೋಗಿಗಳನ್ನು ಕೋವಿಡ್ ಆರೈಕೆ ಕೇಂದ್ರಗಳಾಗಿ ಪರಿವರ್ತನೆ ಮಾಡಿತ್ತು. ಇದರೊಂದಿಗೆ ವಿಶ್ವದ ಮೊದಲ ಕೋವಿಡ್ ಸುರಕ್ಷಿತ ಕೋಚನ್ನು ಭಾರತೀಯ ರೈಲ್ವೆ ಅನಾವರಣ ಮಾಡಿತ್ತು. 2025ರ ಮಧ್ಯಭಾಗದ ವೇಳೆಗೆ ಭಾರತದ ಮೊದಲ ಬುಲೆಟ್ ರೈಲ್ ಯೋಜನೆಯಾದ Mumbai Ahmedabad high speed rail corridor ನಿರ್ಮಾಣ ಮುಂದುವರೆದ ಹಂತದಲ್ಲಿದೆ. ವಿಶೇಷವಾಗಿ ಗುಜರಾತ್ನಲ್ಲಿ ಸಿಗ್ನಿಫಿಕೆಂಟ್ ಇಂಪ್ರೂವ್ಮೆಂಟ್ ಕಾಣಿಸ್ತದೆ. ಮುಂಬೈ ಮತ್ತು ಅಹಮದಾಬಾದ್ ನಡುವೆ 508 ಕಿಲೋಮೀಟರ್ ಚಲಿಸುವ ಈ ರೈಲು 12 ನಿಲ್ದಾಣಗಳನ್ನು ಸಂಪರ್ಕಿಸುತ್ತೆ. ಈ ಬುಲೆಟ್ ರೈಲನ್ನು ಡಿಸೈನ್ ಮಾಡಿರೋ ವೇಗ 350 ಕಿಲೋಮೀಟರ್ ಗಂಟೆಗೆ ಮತ್ತು ಇದು ಆಪರೇಟಿಂಗ್ ಸ್ಪೀಡ್ 320 ಅಂತ ಅಂದಾಜು ಮಾಡಲಾಗಿದೆ. ಈ ರೈಲು ಮುಂಬೈ, ಥಾಣೆ, ವಿರಾರ್, ಸೂರತ್, ವಡೋದರ, ಅಹಮದಾಬಾದ್ ಈ ನಗರಗಳನ್ನು ಸಂಪರ್ಕಿಸುತ್ತೆ. 300 ಕಿಲೋಮೀಟರ್ಗಳಿಗಿಂತ ಹೆಚ್ಚು ಎತ್ತರದ ವೈಡಕ್ಟ್ಗಳಿಗಾಗಲೇ ಪೂರ್ಣಗೊಂಡಿದ್ದಾವೆ. ಗುಜರಾತ್ನ 8 ನಿಲ್ದಾಣಗಳಲ್ಲಿ ಈಗಾಗಲೇ 6 ಕಂಪ್ಲೀಟ್ ಆಗಿದೆ. ಮುಂಬೈನಲ್ಲಿ ಅಂಡರ್ಗ್ರೌಂಡ್ ಟರ್ಮಿನಲ್ ಕೆಲಸ ನಡೀತಾ ಇದೆ. 2028ರ ವೇಳೆಗೆ ಫುಲ್ ಕಾರಿಡಾರ್ ಆಪರೇಟ್ ಮಾಡುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಮತ್ತೊಂದು ಕಡೆ ರೈಲ್ವೆಯಲ್ಲಿ ಖಾಸಗಿ ವಲಯದ ಭಾಗವಹಿಸುವಿಕೆಯನ್ನು ಹೆಚ್ಚಿಸೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಭಾರತೀಯ ರೈಲ್ವೆನ ಎಂದಿಗೂ ಕೂಡ ಸಂಪೂರ್ಣವಾಗಿ ಪ್ರೈವೇಟೈಸ್ ಮಾಡೋದಿಲ್ಲ ಅಂತ ಈಗಾಗಲೇ ಅಶ್ವಿನಿ ವೈಷ್ಣವ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ಬದಲಾಗಿ ದಕ್ಷತೆ ಮತ್ತು ಆಧುನೀಕರಣವನ್ನು ತರೋದಕ್ಕೋಸ್ಕರ ಖಾಸಗಿ ಹೂಡಿಕೆ ಮತ್ತು ಒಳಗೊಳ್ಳುವಿಕೆಯನ್ನು ಗೌರ್ಮೆಂಟ್ ಎಂಕರೇಜ್ ಮಾಡ್ತಾ ಇದೆ. 2019ರ ಅಕ್ಟೋಬರ್ನಿಂದ ರೈಲ್ವೆ ತನ್ನ ಮೊದಲ ಖಾಸಗಿ ರೈಲು ತೇಜಸ್ಸನ್ನು ಆಪರೇಟ್ ಮಾಡ್ತಾ ಇದೆ.
2020ರಿಂದ ಕೇಂದ್ರ ಸರ್ಕಾರ ಖಾಸಗಿ ಕಂಪನಿಗಳು 109 ಜೋಡಿ ಮಾರ್ಗಗಳಲ್ಲಿ 151 ರೈಲುಗಳನ್ನು ನಿರ್ವಹಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ಒಟ್ಟು ಎಕ್ಸ್ಪ್ರೆಸ್ ಮತ್ತು ಮೇಲ್ ರೈಲ್ಗಳ ಸುಮಾರು 5% ಆಗಿದೆ. ಈ ಖಾಸಗಿ ರೈಲುಗಳು 2023ರಿಂದ ಕ್ಲಸ್ಟರ್ಗಳಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಪ್ರಾರಂಭ ಮಾಡಿದೆ. ಖಾಸಗಿ ಕಂಪನಿಗಳು ತಮ್ಮದೇ ಆದ ರೋಲಿಂಗ್ ಸ್ಟಾಕ್ನ ಖರೀದಿ ಮಾಡ್ಬೋದು ಮತ್ತು ಆನ್ಬೋರ್ಡ್ ಸೇವೆಗಳನ್ನು ನಿರ್ವಹಣೆ ಮಾಡ್ಬೋದು. ಆದರೆ ಲೋಕೋ ಪೈಲಟ್ ಮತ್ತು ಗಾರ್ಡ್ಗಳಂತಹ ಪ್ರಮುಖ ಸಿಬ್ಬಂದಿ ವರ್ಗ ಏನಿದೆ, ಇವರುಗಳು ರೈಲ್ವೆ ಉದ್ಯೋಗಿಗಳಾಗಿಯೇ ಉಳ್ಕೊಂಡಿರ್ತಾರೆ. ಭಾರತೀಯ ರೈಲ್ವೆಗೆ ಹಣ ಎರಡು ಮೂಲಗಳಿಂದ ಒದಗುತ್ತೆ. ಒಂದು ಆಂತರಿಕ ಆದಾಯ, ಎರಡನೇದು ಪ್ರತಿ ವರ್ಷ ಮಂಡನೆ ಮಾಡೋ ಬಜೆಟ್ನಿಂದ ರೈಲ್ವೆಗೆ ಅಂತಲೇ ಒಂದಿಷ್ಟು ರಿಸರ್ವ್ ಮಾಡ್ತಾರೆ ಆ ಆದಾಯ. ಈ ಆಂತರಿಕ ಆದಾಯದಲ್ಲಿ ಮೂರು ಮೂಲಗಳಿಂದ ಹಣ ಪ್ರಮುಖವಾಗಿ ರೈಲ್ವೆಗೆ ಬರುತ್ತೆ. ಇವುಗಳಲ್ಲಿ ಮೊದಲನೇದು ಸರಕು ಮತ್ತು ಸೇವೆಗಳು, ಅಂದರೆ ಲಾಜಿಸ್ಟಿಕ್ಸ್ನಿಂದ ಬರೋ ಆದಾಯ. ಎರಡನೇದು ಪ್ರಯಾಣಿಕರ ಸೇವೆಗಳು, ಅಂದರೆ ಟಿಕೆಟ್ಸಿಂದ ಬರೋ ಆದಾಯ. ಮೂರನೇದು ವಿವಿಧ ಆದಾಯ, ಅಂದರೆ ಶುಲ್ಕೇತರ ಆದಾಯ ಅಂತ ಕರೀತಾರೆ. ಇದು ಜಾಹೀರಾತು ಮತ್ತು ರೈಲ್ವೆ ಭೂಮಿ ಮತ್ತು ಆಸ್ತಿಗಳನ್ನು ಗುತ್ತಿಗೆ ನೀಡೋದ್ರ ಮೂಲಕ, ಕ್ಯಾಟ್ರಿಂಗ್ ಮತ್ತು ಪಾರ್ಕಿಂಗ್ ಮತ್ತು ನಿಲ್ದಾಣದ ಒಂದು ಪುನರಾಭಿವೃದ್ಧಿ ಯೋಜನೆಗಳಿಂದ ಬರ್ತಕ್ಕಂಥ ಈ ಗಳಿಕೆಗಳನ್ನು ಇದು ಒಳಗೊಂಡಿದೆ. ಆಂತರಿಕ ಆದಾಯದ ಮೂಲಗಳಲ್ಲಿ ಮೊದಲನೇದು ಸರಕು ಮತ್ತು ಸಾಗಣೆ. 2025-26ರ ಅಂದಾಜು ಸರಕು ಸಾಗಣೆಯಿಂದ ಬಂದಿರತಕ್ಕಂಥ ಆದಾಯ ಅಂತ ಅಂದರೆ 1,88,000 ಕೋಟಿ. ಇದು ಆಂತರಿಕ ಆದಾಯದ 62%ನಷ್ಟಿದೆ. ಪ್ರಯಾಣಿಕ ಸೇವೆಗಳಿಂದ ಬಂದಿರತಕ್ಕಂಥ ಆದಾಯ 92,800 ಕೋಟಿ, ಇದು 31%ನಷ್ಟಿದೆ. ಇನ್ನು ವಿವಿಧ ಆದಾಯ, ಈ ಜಾಹೀರಾತು, ರೈಲ್ವೆ ಭೂಮಿ ಇದರಿಂದ ಬಂದಿರತಕ್ಕಂಥ ಆದಾಯ 4%, ಅದು 11,500 ಕೋಟಿ. ಭಾರತೀಯ ರೈಲ್ವೆ ಇತ್ತೀಚೆಗೆ new and innovative ideas for non fare revenue ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದೆ. ಅಂದರೆ ಈ ಜಾಹೀರಾತುಗಳು, ರೈಲ್ವೆ ಭೂಮಿ ಮತ್ತು ಆಸ್ತಿಗಳನ್ನು ಗುತ್ತಿಗೆ ನೀಡೋದು, ಈ ಆದಾಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಪ್ರತಿ ವರ್ಷ ಬಜೆಟ್ನಲ್ಲಿ ಹಂಚಿಕೆ ಆಗೋ ಕೇಂದ್ರ ಸರ್ಕಾರದ ಬಜೆಟ್ ಬೆಂಬಲ ಮತ್ತು ಸಾಲಗಳು ಮತ್ತು ಖಾಸಗಿ ಪ್ಲೇಯರ್ಸ್ಗಳಿಂದ ಹೆಚ್ಚುವರಿ ಬಜೆಟ್ ಬೆಂಬಲ, ಹೊರಗಡೆಯಿಂದ ಬರ್ತಕ್ಕಂಥ ಈ ಎರಡೂ ಆದಾಯಗಳ ಬೆಂಬಲವಿಲ್ಲದೆ ರೈಲ್ವೆ ನಿರ್ವಹಣೆ ಮಾಡೋದು ಅಸಾಧ್ಯ. ವೀಕ್ಷಕರೇ, 2023 ಮತ್ತು 24ರ ಒಂದು ಫೈನಾನ್ಷಿಯಲ್ ಇಯರಲ್ಲಿ ಭಾರತೀಯ ರೈಲ್ವೆ ಪ್ಯಾಸೆಂಜರ್ ಟಿಕೆಟ್ನಿಂದ ಗಳಿಸಿರೋ ಆದಾಯ 70,600 ಕೋಟಿ. ಇದು ಅದರ ಒಟ್ಟು ಆದಾಯ 2,56,000 ಕೋಟಿ ಏನಿದೆ ಅದರಲ್ಲಿ 29% ಮಾತ್ರ. ಅಂದರೆ ರೈಲ್ವೆಯ ಅತಿ ದೊಡ್ಡ ಆಂತರಿಕ ಮೂಲ ಅಂತಂದರೆ ಅದು ಲಾಜಿಸ್ಟಿಕ್ಸ್. ಇದರಿಂದ ಇದು 61% ಅರ್ನ್ ಮಾಡ್ತಾ ಇದೆ. 2024 ಮಾರ್ಚ್ ಹೊತ್ತಿಗೆ ಭಾರತೀಯ ರೈಲ್ವೆ ಇಡೀ ದೇಶದಾದ್ಯಂತ ಹೊಂದಿರತಕ್ಕಂಥ ಭೂಮಿ 4,900 ಚದರ ಕಿಲೋಮೀಟರ್ಗಳಷ್ಟು. ಇದು ಹೆಚ್ಚು ಕಡಿಮೆ ಗೋವಾ ಮತ್ತು ಡೆಲ್ಲಿ ರಾಜ್ಯಗಳು ಸೇರಿಸಿದ್ರೆ ಎಷ್ಟಾಗುತ್ತೋ ಅಷ್ಟು ದೊಡ್ಡದು. ಭಾರತೀಯ ರೈಲ್ವೆಯಲ್ಲಿ ಮಹಾರಾಜಾಸ್ ಎಕ್ಸ್ಪ್ರೆಸ್ ಭಾರತದ ಪ್ರಮುಖ ಐಷಾರಾಮಿ ಪ್ರವಾಸಿ ರೈಲು. ಇದನ್ನು ಭಾರತೀಯ ರೈಲ್ವೆ ಅಡುಗೆ ಮತ್ತು ಪ್ರವಾಸೋದ್ಯಮ ನಿಗಮ IRCTC ನಿರ್ವಹಣೆ ಮಾಡುತ್ತೆ. ಇದನ್ನು ವಿಶ್ವದ ಅತ್ಯಂತ ಐಷಾರಾಮಿ ರೈಲುಗಳಲ್ಲಿ ಒಂದಂತ ಪರಿಗಣನೆ ಮಾಡಲಾಗಿದೆ. ಸಾಮಾನ್ಯವಾಗಿ ಪೂರ್ವದ ಓರಿಯೆಂಟ್ ಎಕ್ಸ್ಪ್ರೆಸ್ ಅಂತ ಕರೀತಾರೆ. ಅದೇ ರೀತಿ Palace on Wheels, Golden Chariot, Deccan Odyssey ಈ ರೈಲುಗಳು ಕಾರ್ಯನಿರ್ವಹಣೆ ಮಾಡ್ತವೆ. ಈ ರೈಲುಗಳಿಂದ ಭಾರತೀಯ ರೈಲ್ವೆ 150 ಕೋಟಿ ರೂಪಾಯಿಗಳಷ್ಟು ಆದಾಯ ಗಳಿಸುತ್ತೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದರೆ, ಜನ ಟ್ರೈನಲ್ಲಿ ಟ್ರಾವೆಲ್ ಮಾಡದೆ ಹೋದರೂ ಕೂಡ ರೈಲ್ವೆ ಹಣ ಗಳಿಸುತ್ತೆ. ಹೇಗೆ ಅಂತೀರಾ? ನಾವು ಟಿಕೆಟ್ ಬುಕ್ ಮಾಡಿದಾಗ 20ರಿಂದ 30 ರೂಪಾಯಿ ಕನ್ವೀನಿಯನ್ಸ್ ಫೀಸ್ ಅಂತ ತಗೊಳುತ್ತೆ. ಇದು ಟಿಕೆಟ್ ನಾವೇನಾದರೂ ಕ್ಯಾನ್ಸಲ್ ಮಾಡಿದರೆ ಆ ಹಣ ನಮಗೆ ಹಿಂತಿರುಗಿಸೋದಿಲ್ಲ. ಟ್ರಾವೆಲ್ ಏಜೆಂಟ್ಸ್ ದೊಡ್ಡ ದೊಡ್ಡದಾಗಿ ಟಿಕೆಟ್ ಬುಕ್ ಮಾಡ್ತಾರೆ, ಕೊನೆ ಕ್ಷಣದಲ್ಲಿ ಅವರು ಸಮ್ಟೈಮ್ ಅದನ್ನು ಕ್ಯಾನ್ಸಲ್ ಮಾಡ್ತಾರೆ. ಈ ನಷ್ಟವನ್ನು ತಡೆಗಟ್ಟೋದಕ್ಕೋಸ್ಕರ ರೈಲ್ವೆ ಏನು ಮಾಡುತ್ತೆ ಅಂದರೆ ಈ ಕನ್ವೀನಿಯನ್ಸ್ ಫೀಸ್ನ ಅದು ಅಪ್ಲೈ ಮಾಡುತ್ತೆ. ಈ ಮೂಲಕ ರೈಲ್ವೆ ಒಂದು ವರ್ಷಕ್ಕೆ 2,000 ಕೋಟಿ ಅರ್ನ್ ಮಾಡುತ್ತೆ. 2024-25ರ ಆರ್ಥಿಕ ವರ್ಷವೊಂದರಲ್ಲೇ ಭಾರತೀಯ ರೈಲ್ವೆ ತನ್ನ ಉದ್ಯೋಗಿಗಳಿಗೆ ಸಂಬಳ ಮತ್ತು ಪಿಂಚಣಿಗೋಸ್ಕರ 1,90,000 ಕೋಟಿ ಖರ್ಚು ಮಾಡಿದೆ. ಒಟ್ಟು ಆದಾಯದ ಸುಮಾರು 42% ಅದು ಸಿಬ್ಬಂದಿ ಸಂಬಳಕ್ಕೆ ಖರ್ಚು ಮಾಡುತ್ತೆ. ಇಂದು ಸಂಬಳದಂತಹ ಈ ಆದಾಯ ವೆಚ್ಚಗಳನ್ನು ಕಳೆದು ರೈಲ್ವೆಗೆ ಕೇವಲ 2,000ರಿಂದ 3,000 ಕೋಟಿ ಮಾತ್ರ ಉಳಿತಾ ಇದೆ. ಈ ಹಣದಿಂದ ಹೊಸ ಮೂಲಸೌಕರ್ಯ, ಹೊಸ ರೈಲು ಮಾರ್ಗಗಳು, ವಂದೇ ಭಾರತ್ನಂಥ ರೈಲುಗಳನ್ನು ರಚಿಸೋದು ಅಸಾಧ್ಯ. ಅದಕ್ಕಾಗಿಯೇ ಆಂತರಿಕ ಆದಾಯದ ಬದಲಿಗೆ ರೈಲ್ವೆಗೆ ಹೆಚ್ಚಿನ ಹಣವನ್ನು ಬಜೆಟ್ ಮೂಲಕ ಒದಗಿಸಲಾಗುತ್ತೆ. 2030ರ ವೇಳೆಗೆ 3 ಬಿಲಿಯನ್ ಟನ್ ಸರಕು ಸಾಗಣೆಯಂತಹ ಮಹತ್ವಾಕಾಂಕ್ಷೆಯ ಗುರಿಯನ್ನು ನಮ್ಮ ಭಾರತ ಸರ್ಕಾರ ಹಮ್ಮಿಕೊಂಡಿದೆ. ಮಾರ್ಗಗಳ ವಿದ್ಯುದೀಕರಣ, ಸುರಕ್ಷತೆಯನ್ನು ಹೆಚ್ಚಿಸೋದು, ಸರಕು ಮತ್ತು ಸಾಗಣೆ ಸಾಮರ್ಥ್ಯವನ್ನು ಹೆಚ್ಚಿಸೋದಕ್ಕೆ ತುಂಬ ಅಗ್ರೆಸಿವ್ ಆಗಿ ಹೂಡಿಕೆ ಮಾಡ್ತಾ ಇದೆ. ಪಾಶ್ಚಿಮಾತ್ಯ ದೇಶಗಳು ನಿರ್ಬಂಧಿತ ಬಜೆಟ್ನಲ್ಲಿ ಆಧುನೀಕರಣ ಮತ್ತು ದಕ್ಷತೆ ಮೇಲೆ ಹೆಚ್ಚು ಫೋಕಸ್ ಮಾಡಿದರೆ, ಭಾರತೀಯ ರೈಲ್ವೆ ಪ್ರಸ್ತುತ ಪಾಶ್ಚಿಮಾತ್ಯ ರೈಲ್ವೆ ವ್ಯವಸ್ಥೆಗಳನ್ನು ಮೀರಿಸೋ ಪ್ರಮಾಣದಲ್ಲಿ ಹೂಡಿಕೆಯನ್ನು ಮಾಡ್ತಾ ಇದೆ. ಇದು ತ್ವರಿತ ಮೂಲಸೌಕರ್ಯದ ಬೆಳವಣಿಗೆ, ಅಗತ್ಯತೆಗಳು ಮತ್ತು ಸಾಮಾಜಿಕ ಆರ್ಥಿಕ ಆದ್ಯತೆಗಳಿಗೆ ಜಾಸ್ತಿ ಒತ್ತು ನೀಡ್ತಾ ಇದೆ. ವೀಕ್ಷಕರೇ, ಇಂದು ಭಾರತೀಯ ರೈಲ್ವೆಗೆ ಇರೋ ದೊಡ್ಡ ಅವಕಾಶ ಅಂತಂದರೆ DFC, dedicated freight corridor, ಅಂದರೆ ಮೀಸಲಾದ ಸರಕು ಸಾಗಣೆ ಕಾರಿಡಾರ್. ಇದೊಂದು ಮಹತ್ವಾಕಾಂಕ್ಷೆಯ ಮತ್ತು ಸವಾಲಿನ ಯೋಜನೆಯಾಗಿದ್ದು, ಇದರಲ್ಲಿ ನಾವು ಸರಕು ರೈಲುಗಳಿಗೆ ಪ್ರತ್ಯೇಕ ರೈಲ್ವೆ ಹಳಿಗಳನ್ನು ನಿರ್ಮಾಣ ಮಾಡ್ತೀವಿ. ಈ DFCಗಳು ಸರಕು ರೈಲುಗಳಿಗೆ ಮಾತ್ರ ಮೀಸಲಾದ ಕಾರಿಡಾರ್ಗಳಾಗಿದ್ದಾವೆ. ಇದು ಪ್ರಯಾಣಿಕ ಮತ್ತು ಸರಕು ರೈಲುಗಳನ್ನು ಸಾಗಿಸುವ, ಅಂದರೆ ಇಂದು ಅಸ್ತಿತ್ವದಲ್ಲಿರೋ ಮಿಶ್ರ ಬಳಕೆಯ ರೈಲ್ವೆ ಮಾರ್ಗಗಳ ದಟ್ಟಣೆಯನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸರ್ಕಾರಿ ಸ್ವಾಮ್ಯದ ಸಾರ್ವಜನಿಕ ವಲಯದ ಕಂಪನಿಯಾದ Dedicated Freight Corridor Corporation of India Limited DFCCIL ಈ ಕಾರಿಡಾರ್ ಯೋಜನೆಯ ನಿರ್ಮಾಣ, ಕಾರ್ಯಾಚರಣೆ ಮತ್ತು ನಿರ್ವಹಣೆಯನ್ನು ನೋಡ್ಕೊಳ್ತಾ ಇದೆ. ಪ್ರಸ್ತುತ ಪ್ರಯಾಣಿಕ ರೈಲುಗಳು ಮತ್ತು ಸರಕು ಸಾಗಣೆ ರೈಲುಗಳು ಎರಡೂ ಕೂಡ ಒಂದೇ ಹಳಿನಲ್ಲೇ ಚಲಿಸ್ತವೆ. DFCಗಳನ್ನು ಮಾಡಿದರೆ ವೇಗವಾದ ಸರಕು ಸಾಗಣೆ ಸಾಧ್ಯ ಆಗುತ್ತೆ, ಲಾಜಿಸ್ಟಿಕ್ಸ್ ಸುಧಾರಿಸುತ್ತೆ, ನಾವು ವ್ಯಾಪಾರದ ವೇಗವನ್ನು ಹೆಚ್ಚಿಸ್ಬೋದು. ಇದು ಭಾರತಕ್ಕೆ ಆರ್ಥಿಕ ಉತ್ತೇಜನ ನೀಡೋದಕ್ಕೆ ಸಹಾಯ ಮಾಡುತ್ತೆ. ಇಂದಿಗೂ ಕೂಡ ಭಾರತದ ಸರಕು ಸಾಗಣೆ ಅಂದರೆ ಲಾಜಿಸ್ಟಿಕ್ಸ್ ಅಂತ ಏನು ಹೇಳ್ತೀವಿ, ಇದರ 70% ರಸ್ತೆ ಮೂಲಕ ನಡೀತಾ ಇದೆ. ಇದು ಸಂಚಾರವನ್ನು ಹೆಚ್ಚಿಸ್ತಾ ಇದೆ. ಇದು ಟ್ರಾನ್ಸ್ಪೋರ್ಟೇಷನ್ ಡಿಲೇ ಆಗೋದಕ್ಕೆ ಕಾರಣ ಆಗುತ್ತೆ.
ನಮ್ಮ ಸಾರಿಗೆಯನ್ನು ತುರ್ತಾಗಿ ರೈಲು ಮತ್ತು ಜಲಮಾರ್ಗಗಳಿಗೆ ಬದಲಾಯಿಸೋ ಅವಶ್ಯಕತೆ ಇದೆ. ಅಂದರೆ ಡೈವರ್ಸಿಫೈ ಮಾಡಬೇಕಾಗಿದೆ. ರೈಲ್ವೆ ಟ್ರಾನ್ಸ್ಪೋರ್ಟೇಷನ್ ಅದರ ಒಂದು ಆಪರೇಷನ್ನ ಹೊಣೆಯನ್ನು ಜಾಸ್ತಿ ಹೊತ್ಕೊಂಡಿರೋದ್ರಿಂದ ಪ್ರಯಾಣಿಕರಿಗೆ ರೈಲ್ ಟಿಕೆಟ್ಗಳು ಅಗ್ಗವಾಗಿ ಸಿಗ್ತಾ ಇದ್ದಾವೆ. ಅದರಿಂದ ಅವರಿಗೆ ಉತ್ತಮ ಸೇವೆಯನ್ನು ಒದಗಿಸೋದು ರೈಲ್ವೆ ಜವಾಬ್ದಾರಿಯಾಗಿದೆ. ಇಂದು ರೈಲ್ವೆ ಬೇಡಿಕೆ ಎಲ್ಲಿ ಹೆಚ್ಚಿದೆ ಅನ್ನೋದನ್ನು ವಿಶ್ಲೇಷಣೆ ಮಾಡೋದ್ರ ಮೂಲಕ ಚಲಿಸಬೇಕಾಗಿರೋ ಮತ್ತು ಚಲಿಸ್ತಾ ಇರೋ ಪ್ರತಿಯೊಂದು ಟ್ರೈನ್ನ ಪ್ಯಾಸೆಂಜರ್ಸ್ ಡೇಟಾ ಅನಾಲಿಟಿಕ್ಸ್ ಮೂಲಕ ಡೇಟಾವನ್ನು ಟ್ರಾನ್ಸ್ಪರೆಂಟಾಗಿ ಘೋಷಣೆ ಮಾಡೋ ಅವಶ್ಯಕತೆ ಇದೆ. ಮತ್ತು ರೈಲುಗಳ ವೇಳಾಪಟ್ಟಿಯ ಬಗ್ಗೆ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಇದು ಅನುಕೂಲನೂ ಕೂಡ ಆಗುತ್ತೆ. ಹೆಚ್ಚು ಪ್ರಯಾಣಿಕರ ಸಂಖ್ಯೆ ಇರೋ ಮಾರ್ಗದಲ್ಲಿ ಹೆಚ್ಚಿನ ರೈಲುಗಳನ್ನು ಪರಿಚಯ ಮಾಡಬೇಕಾಗುತ್ತೆ. ನಮ್ಮ ಜನಸಾಮಾನ್ಯರು ರಿಸರ್ವೇಷನ್ ಮಾಡೋದ್ರ ಮೂಲಕ ಪ್ರಯಾಣ ಮಾಡ್ತಾರೆ. ಈ ಬೋಗಿಗಳ ಸ್ಥಿತಿ ತುಂಬ ಕೆಟ್ಟದಾಗಿರುತ್ತೆ. ಅವುಗಳು ತುಂಬ ಜನದಟ್ಟಣೆಯಿಂದ ಕೂಡಿರ್ತವೆ. ಇದಕ್ಕೆಲ್ಲ ಒಂದು ಪರಿಹಾರವನ್ನು ಕಂಡುಹಿಡಿಯೋ ಅವಶ್ಯಕತೆ ಇದೆ. ನಮ್ಮ ರೈಲ್ಗಳ ಕೆಲವೊಂದು ಕೋಚ್ಗಳು ಹಳೆಯದಾಗಿದ್ದಾವೆ. ಹೊಸ ಬೋಗಿಗಳನ್ನು ಬದಲಾಯಿಸೋದ್ರ ಮೂಲಕ ಪ್ರಯಾಣಿಕರು ತಾವು ಪಾವತಿ ಮಾಡ್ತಿರೋ ಶುಲ್ಕ ಯೋಗ್ಯವಾಗಿದೆ ಅಂತ ಅನಿಸಿದರೆ ಪ್ರಯಾಣಿಕರ ಅಕ್ಯುಪೆನ್ಸಿಯನ್ನು ಜಾಸ್ತಿ ಮಾಡ್ಬೋದು. ಇದೆಲ್ಲ ಪರಿಣಾಮಕಾರಿಯಾಗಿ ಯಶಸ್ವಿಯಾಗಬೇಕು ಅಂತಂದರೆ ನಾವು ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡಿ ಆದಾಯವನ್ನು ಹೆಚ್ಚಿಸ್ಕೋಬೇಕಾಗುತ್ತೆ. ಭಾರತೀಯ ನಾಗರಿಕರಾಗಿ ಇದರಲ್ಲಿ ನಮ್ಮ ಪಾತ್ರ ಭಾಳ ದೊಡ್ಡದು ಅಂತ ಅನ್ಸ್ಕೊಳುತ್ತೆ. ರೈಲ್ವೆ ಸ್ಟೇಷನ್ಗಳಲ್ಲಿ ನೀವು ಗಮನಿಸಿರ್ಬೋದು, ಎಲ್ಲ ಗುಟ್ಕಾ ಹಾಕಿ ಉಗ್ದಿರೋದು ಕೆಂಪುದು ಕಲೆಗಳೆಲ್ಲ ನೀವು ನೋಡಿರ್ಬೋದು. ಇದಕ್ಕೆ ಪ್ರತಿ ವರ್ಷ ಸಾವಿರಾರು ಗ್ಯಾಲನ್ಗಳಷ್ಟು ನೀರು ಖರ್ಚಾಗುತ್ತೆ. ಒಂದು ಅಂದಾಜಿನ ಪ್ರಕಾರ ಭಾರತೀಯ ರೈಲ್ವೆ ಬರೀ ಕ್ಲೀನಿಂಗೋಸ್ಕರ 1400 ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಇದೆಲ್ಲ ನಾವು ಕಟ್ತಾ ಇರೋ ಟ್ಯಾಕ್ಸ್ ಹಣ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. 2023-24ರ ಒಂದು ಆರ್ಥಿಕ ವರ್ಷದಲ್ಲಿ ಭಾರತೀಯ ರೈಲ್ವೆ ಟಿಕೆಟ್ ಇಲ್ಲದೆ ಪ್ರಯಾಣಿಸಿದ ಸುಮಾರು 2 ಕೋಟಿ 16 ಲಕ್ಷ ಜನರನ್ನ ಬಂಧಿಸಿದೆ. ಟಿಕೆಟ್ ಇಲ್ಲದ ಪ್ರಯಾಣಿಕರಿಂದ 560 ಕೋಟಿ ರೂಪಾಯಿ ದಂಡ ಸಂಗ್ರಹ ಮಾಡಿದೆ. ಅಲ್ಲಿ ಸಿಕ್ಕಿ ಬೀಳದವರ ಸಂಖ್ಯೆ 5ರಿಂದ 6 ಪಟ್ಟು ಅಂತ ಅಂದಾಜು ಮಾಡಲಾಗಿದೆ. ಸಾಮಾನ್ಯ ನಾಗರಿಕರಾದ ನಾವು ನಿಲ್ದಾಣಗಳು, ಹಳಿಗಳು ಮತ್ತು ರೈಲ್ವೆ ಬೋಗಿಗಳು ಇವೆಲ್ಲ ನಮ್ಮ ಒಂದು ಸ್ವಂತ ಆಸ್ತಿ ಅಂತ ಎಲ್ಲಿವರೆಗೂ ನಾವು ಮನವರಿಕೆ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ಈ ಥರ ಬ್ಲಂಡರ್ಸ್ ನಡೀತಾನೆ ಇರುತ್ತೆ. ಕಳೆದ ವಾರ ಭಾರತೀಯ ರೈಲ್ವೆ ರೈಲ್ ಒನ್ ಅಂತ ಅಪ್ಲಿಕೇಶನ್ನ ಪ್ರಾರಂಭ ಮಾಡಿದೆ. ಪ್ರಯಾಣಿಕರಿಗೆ ಹೆಚ್ಚಿನ ಅನುಕೂಲತೆಯನ್ನು ಮಾಡಿಕೊಡೋ ಒಂದು ಗುರಿಯೊಂದಿಗೆ ಭಾರತೀಯ ರೈಲ್ವೆ ಎಲ್ಲ ರೈಲ್ವೆ ಸಂಬಂಧಿತ ಪ್ರಶ್ನೆಗಳು ಮತ್ತು ಅಗತ್ಯತೆಗಳಿಗನುಗುಣವಾಗಿ ಒಂದು ಇಂಟಿಗ್ರೇಟೆಡ್ ಸೂಪರ್ ಅಪ್ಲಿಕೇಶನ್ನ ಪ್ರಾರಂಭ ಮಾಡಿದೆ. ಈ ಹೊಸ ರೈಲ್ವೆ ಅಪ್ಲಿಕೇಶನ್ ಎಲ್ಲ ಪ್ರಯಾಣಿಕರ ಸೇವೆಗಳನ್ನು ಒಂದೇ ಅಪ್ಲಿಕೇಶನಲ್ಲಿ ಆಯೋಜನೆ ಮಾಡುತ್ತೆ. IRCTC reserved, unreserved, platform tickets, PNR ಮತ್ತು ಟ್ರೈನ್ ಸ್ಟೇಟಸ್ಸು, ಕೋಚ್ ಸೀಟು ಮತ್ತು ರೈಲ್ ಮದದ್ ಈ ಎಲ್ಲ ವಿಚಾರಗಳನ್ನು ಒಂದು ಅಪ್ಲಿಕೇಶನ್ ಅಂಡರಲ್ಲಿ ಇಂಟಿಗ್ರೇಟ್ ಮಾಡಿ ಜನರಿಗೆ ತಲುಪಿಸೋ ಒಂದು ಪ್ರಯತ್ನ ನಡೆದಿದೆ. 2016ರಿಂದ ರೈಲ್ವೆ ಬಜೆಟ್ನ ಕೇಂದ್ರ ಬಜೆಟ್ನೊಂದಿಗೆ ವಿಲೀನ ಮಾಡಲಾಗಿದೆ. ಈಗ ನಮ್ಮ ಹಣಕಾಸು ಸಚಿವರು ಸಾಮಾನ್ಯ ಬಜೆಟ್ನ ಭಾಗವಾಗಿ ಇದನ್ನು ಮಂಡಿಸ್ತಾರೆ. ಈ ಬದಲಾವಣೆ ಹಣಕಾಸಿನ ಯೋಜನೆಗಳನ್ನು ಸುಗಮಗೊಳಿಸೋದಕ್ಕೆ ಮತ್ತು ರೈಲ್ವೆ ಹಣಕಾಸುಗಳನ್ನು ಒಟ್ಟಾರೆ ಆರ್ಥಿಕತೆಯೊಂದಿಗೆ ಉತ್ತಮವಾಗಿ ಸಂಯೋಜನೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದೆ. ಇದು ಪ್ರತ್ಯೇಕ ರೈಲ್ವೆ ಬಜೆಟ್ ಹೊಂದಿರುವ 92 ವರ್ಷಗಳ ಹಳೆಯ ಅಭ್ಯಾಸವನ್ನು ಕೊನೆಗೊಳಿಸಿದೆ. ಕಾರ್ಬನ್ ಎಮಿಷನನ್ನು ಎಲಿಮಿನೇಟ್ ಮಾಡೋ ಒಂದು ಪ್ರಮುಖ ಉದ್ದೇಶ ಇಟ್ಕೊಂಡಿರೋ ಕೇಂದ್ರ ಸರ್ಕಾರ ಈಗಾಗಲೇ ಡೀಸೆಲ್ ಇಂಜಿನ್ಗಳಿಂದ 97% ರೈಲ್ವೆ ಎಲೆಕ್ಟ್ರಿಫಿಕೇಷನ್ನ ಕಂಪ್ಲೀಟ್ ಮಾಡಿದೆ. ಇನ್ನು 3% ಪ್ರೋಗ್ರೆಸ್ಸಲ್ಲಿದೆ. ಭಾರತೀಯ ರೈಲ್ವೆ ತನ್ನ ಹೆರಿಟೇಜ್ಗಾಗಿ ಹೈಡ್ರೋಜನ್ ಉಪಕ್ರಮದ ಭಾಗವಾಗಿ ಹೈಡ್ರೋಜನ್ ಚಾಲಿತ ರೈಲುಗಳನ್ನು ಅನ್ವೇಷಣೆ ಮಾಡ್ತಿದೆ. ಭಾರತ ತನ್ನ ಮೊದಲ ಹೈಡ್ರೋಜನ್ ಚಾಲಿತ ರೈಲಿನ ಪ್ರಯೋಗವನ್ನು ಈಗಾಗಲೇ ಮಾರ್ಚ್ 31, 2025ರಂದು ಶುರು ಮಾಡಿದೆ. ಈ ಓಟವನ್ನು ಪ್ರಾರಂಭಿಸೋದ್ರೊಂದಿಗೆ ಹಸಿರು ಮತ್ತು ಹೆಚ್ಚು ಸುಸ್ಥಿರ ಭವಿಷ್ಯದತ್ತ ಭಾರತ ಮಹತ್ವದ ಹೆಜ್ಜೆ ಇಟ್ಟಿದೆ ಅಂತಲೇ ಹೇಳ್ಬೋದು. ಹರಿಯಾಣದ 89 ಕಿಲೋಮೀಟರ್ ಉದ್ದದ ಜಿಂದ್ ಮತ್ತು ಸೋನಿಪತ್ ಮಾರ್ಗದಲ್ಲಿ ಒಂದು ಪ್ರಾಯೋಗಿಕ ಪ್ರಯೋಗ ಈಗಾಗಲೇ ಶುರುವಾಗಿದೆ. ಚೆನ್ನೈನಲ್ಲಿರೋ ಇಂಟಿಗ್ರಲ್ ಕೋಚ್ ಫ್ಯಾಕ್ಟರಿ ICFನಿಂದ ತಯಾರಿಸಲ್ಪಟ್ಟ ಈ ರೈಲು ಸಾರಿಗೆ ಕ್ಷೇತ್ರದಲ್ಲಿ ಶುದ್ಧ ಇಂಧನ ಪರಿಹಾರಗಳನ್ನು ಉತ್ತೇಜಿಸುವ ರಾಷ್ಟ್ರದ ಪ್ರಯತ್ನದಲ್ಲಿ ಒಂದು ಪ್ರಮುಖ ಮೈಲಿಗಲ್ಲಂತಲೇ ಹೇಳ್ಬೋದು. ಜರ್ಮನಿ ವಿಶ್ವದ ಮೊಟ್ಟ ಮೊದಲ ಫಿಲ್ಲಿಂಗ್ ಸ್ಟೇಷನ್ ಮತ್ತು ಹೈಡ್ರೋಜನ್ ಚಾಲಿತ ಪ್ರಾದೇಶಿಕ ರೈಲುಗಳ ಸಮೂಹವನ್ನು ಹೊಂದಿರೋದನ್ನು ನಾವಿಲ್ಲಿ ನೋಡ್ಬೋದು. 2017ರಲ್ಲಿ ಪ್ರಾರಂಭವಾದ ಭಾರತ್ ಮಾಲಾ ಪರಿಯೋಜನೆ ದೇಶದಾದ್ಯಂತ ರಸ್ತೆ ಮೂಲಸೌಕರ್ಯ ಮತ್ತು ಸಂಪರ್ಕವನ್ನು ಸುಧಾರಿಸುವತ್ತ ಗಮನ ಹರಿಸುವ ಒಂದು ಭಾರತ ಸರ್ಕಾರದ ಮುಖ್ಯವಾದ ಇನಿಷಿಯೇಟಿವ್ ಅಂತ ಹೇಳ್ಬೋದು. ಈ ಯೋಜನೆ ಲಾಜಿಸ್ಟಿಕ್ಸ್ ದಕ್ಷತೆಯನ್ನು ಹೆಚ್ಚಿಸೋದ್ರ ಮೂಲಕ ಪ್ರಯಾಣದ ಸಮಯವನ್ನು ಕಡಿಮೆ ಮಾಡಿ ಆರ್ಥಿಕ ಚಟುವಟಿಕೆಯನ್ನು ಹೆಚ್ಚಿಸುವ ಒಂದು ಗುರಿಯನ್ನು ಇಟ್ಕೊಂಡಿದೆ. ಇದು ಎಕನಾಮಿಕ್ ಕಾರಿಡಾರ್ ಮತ್ತು ಇಂಟರ್ ಕಾರಿಡಾರ್, ಫೀಡರ್ ಮಾರ್ಗಗಳು ಮತ್ತು ಗಡಿ ರಸ್ತೆಗಳು, ಕರಾವಳಿ ಮತ್ತು ಬಂದರು ಸಂಪರ್ಕದ ಅಭಿವೃದ್ಧಿಯನ್ನು ಒಳಗೊಂಡ ಒಂದು ಯೋಜನೆ. ರೈಲ್ವೆ ಖಾಸಗೀಕರಣ ಎಷ್ಟು ಯಶಸ್ವಿಯಾಗುತ್ತೆ ಅನ್ನೋದನ್ನು ಕಾಲವೇ ಹೇಳಬೇಕಾಗುತ್ತೆ. ಆದರೆ ಭಾರತದ ಒಟ್ಟಾರೆ ಅಭಿವೃದ್ಧಿಯಲ್ಲಿ ರೈಲ್ವೆ ಪಾತ್ರ ಹಾಗೆ ಉಳಿಯುತ್ತೆ ಅನ್ನೋದನ್ನು ಖಚಿತವಾಗಿ ಹೇಳ್ಬೋದು. ರೈಲ್ವೆ ಒಂದು ಪ್ರಬುದ್ಧ ಉದ್ಯಮ. ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ಅದರ ಪಾತ್ರ ಹೆಚ್ಚಾಗುತ್ತೆ ಹೊರತು ಕಡಿಮೆ ಅಂತಾಗಲ್ಲ. ರೈಲ್ವೆಗಳು ನಮ್ಮ ರಾಷ್ಟ್ರೀಯ ಅಭಿವೃದ್ಧಿಯಲ್ಲಿ ಮೂಲಭೂತ ಮೂಲಸೌಕರ್ಯಗಳಾಗಿ ಪರಿಣಮಿಸಿದವೆ. ಭಾರತದಂತಹ ದೇಶದಲ್ಲಿ ಉದ್ಯೋಗವನ್ನು ಸೃಷ್ಟಿಸುವ ಭಾರತದ ಅತಿ ದೊಡ್ಡ ಉದ್ಯಮ. 21ನೇ ಶತಮಾನದ ಅಂತ್ಯದ ವೇಳೆಗೆ ಭಾರತೀಯ ರೈಲ್ವೆ ದೇಶದ ಜೀವನಾಡಿಯಾಗುತ್ತೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.